ಸ್ನೇಹಿತರೆ, ಇವತ್ತು ನಾವು ಪಿಂಟ್ರೆಸ್ಟ್ ಆ್ಯಪ್ನಲ್ಲಿ ಯಾವ ರೀತಿ ನಾವು ಆರ್ಡರ್ನ ಪ್ಲೇಸ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಪಿಂಟ್ರೆಸ್ಟ್ ಆ್ಯಪ್ನಲ್ಲಿ ಬೇರೆ ಬೇರೆ ರೀತಿಯ ಒಂದು ಕ್ಲಾತ್ಗಳು ಅಥವಾ ಒಂದು ಡ್ರೆಸ್ಗಳಿರ್ಬೋದು ಅಥವಾ ಯಾವುದಾದ್ರೂ ಒಂದು ಆ ಒಂದು ನಮಗೆ ಇಷ್ಟವಾದಂಥ ಕೆಲವೊಂದಿಷ್ಟು ಐಟಮ್ಸ್ಗಳಲ್ಲಿ ತೋರಿಸ್ತಾ ಇರುತ್ತೆ. ಅವುಗಳನ್ನ ನಾವು ಆರ್ಡರ್ ಮಾಡೋದು ಹೇಗೆ, ಅಲ್ಲಿ ಮಾಡುವಂಥ ಪ್ರೊಸೆಸ್ ಏನಿರುತ್ತೆ ಮತ್ತು ಆರ್ಡರ್ ಮಾಡಬೇಕಾ ಅಥವಾ ಬೇಡವಾ, ಏನು ಅಲ್ಲಿ ಎಸ್ಲೇತ್ ಏನಿರುತ್ತೆ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ನಾನು ಪಿಂಟ್ರೆಸ್ಟ್ ಆ್ಯಪ್ನ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಅಲ್ಲಿ ಯಾವ ರೀತಿ ಪ್ರಾಡಕ್ಟ್ಗಳು ನಮಗೆ ತೋರಿಸ್ತಾ ಇರುತ್ತೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಬೇರೆ ಬೇರೆ ರೀತಿಯ ಡ್ರೆಸ್ಗಳು, ಅಂದರೆ ಮಹಿಳೆಯರಿಗೆ ಜಾಸ್ತಿ ಇಷ್ಟ ಆಗುವಂಥ ಡ್ರೆಸ್ಗಳು ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಒಂದು ಕ್ಲಾತಿಂಗ್ಸ್ಗಳು ಅಲ್ಲಿ ನೋಡ್ ನೋಡೋದಕ್ಕೆ ಸಿಗುತ್ತೆ. ಯಾಕೆಂದರೆ ಮಹಿಳೆಯರು ತುಂಬಾನೇ ಬೇಗ ಅಲ್ಲಿ ಶಾಪಿಂಗ್ಗೆ ಒಂದು ಅಟ್ರಾಕ್ಟ್ ಆಗ್ತಾರೆ ಅಂತ ಈ ರೀತಿ ಒಂದು ಮಹಿಳೆಯರ ಮಹಿಳೆಯರಿಗೆ ಇಷ್ಟ ಆಗುವಂಥ ಡ್ರೆಸ್ಗಳನ್ನ ಇಲ್ಲಿ ಈ ರೀತಿ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿರ್ತಾರೆ. ಮೊದಲನೇ ವಿಷಯ ಏನು ಅಂದರೆ, ಈ ಒಂದು ಪಿಂಟ್ರೆಸ್ಟ್ ಆ್ಯಪ್ ಅನ್ನೋದು ಯಾವುದೇ ರೀತಿಯಲ್ಲಿ ಶಾಪಿಂಗ್ ಆ್ಯಪ್ ಅಲ್ಲ ಸ್ನೇಹಿತರೆ. ಕೇವಲ ವಿಡಿಯೋಸ್ಗಳು, ಫೋಟೋಸ್ಗಳು ಮಾತ್ರ ಅಲ್ಲಿ ಬರ್ತಾ ಇರುತ್ತೆ. ಅಲ್ಲಿ ನಾವು ಶಾಪಿಂಗ್ ಮಾಡುವಂಥ ಆಪ್ಷನ್ ನಮಗೆ ನೋಡೋದಕ್ಕೆ ಸಿಗೋದಿಲ್ಲ. ಆದರೂ ಕೂಡ ಅಲ್ಲಿ ಕೆಲವೊಂದಿಷ್ಟು ಡ್ರೆಸ್ಗಳು ಈ ರೀತಿ ತೋರಿಸ್ಬಿಟ್ಟು ಅದರ ಒಂದು ಲಿಂಕ್ನ ಕೊಟ್ಬಿಟ್ಟು ಶಾಪಿಂಗ್ನ ಮಾಡುವಂಥ ಒಂದು ಅವಕಾಶನ ಕೊಟ್ಟಿರ್ತಾರೆ. ಆದರೆ ನಾವು ಈ ಒಂದು ಪಿಂಟ್ರೆಸ್ಟ್ ಆ್ಯಪ್ ಮೂಲಕ ನಾನು ಆರ್ಡರ್ ಮಾಡಿಬಿಟ್ಟು ನಾವು ಕೆಲವೊಂದಿಷ್ಟು ಜನ ಮೋಸ ಹೋಗಿರುವಂಥ ನಾನು ಕೆಲವೊಂದಿಷ್ಟು ಕೇಸ್ಗಳನ್ನ ನೋಡಿದ್ದೀನಿ. ಅದಕ್ಕಾಗಿ ಈ ಒಂದು ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಯಾವುದೇ ರೀತಿಯಲ್ಲಿ ಪಿಂಟ್ರೆಸ್ಟ್ ಕಡೆಯಿಂದ ಶಾಪಿಂಗ್ ಅನ್ನುವಂಥ ನಮಗೆ ಸೇವೆ ಸಿಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ, ಪಿಂಟ್ರೆಸ್ಟ್ ಕಡೆ ಒಂದು ಆ ಫೋಟೋನ ಹಾಕ್ಬಿಟ್ಟು ಆ ಒಂದು ಪ್ರಾಡಕ್ಟ್ನ ಫೋಟೋ ಹಾಕ್ಬಿಟ್ಟು ಅದರ ಲಿಂಕ್ನ ಒಂದು ಪ್ರೈವೇಟ್ ಲಿಂಕ್ನ ಕೊಟ್ಟಿರ್ತಾರೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಬೇರೆ ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ಆ ಒಂದು ವೆಬ್ಸೈಟ್ ಮೂಲಕ ನಾವಲ್ಲಿ ಪೇಮೆಂಟ್ ಮಾಡಿಬಿಟ್ಟು ನಾವು ಆರ್ಡರ್ ಮಾಡಿದ್ರೆ ಆ ಒಂದು ವಸ್ತು ಅನ್ನೋದು ಜೆನ್ಯೂನ್ಲಿ ರೀತಿಯಲ್ಲಿ ಜೆನ್ಯೂನ್ ರೀತಿಯಲ್ಲಿ ನಮಗೆ ಸಿಗುತ್ತೆ ಸಿಗುತ್ತೋ ಅಥವಾ ಇಲ್ವೋ ಅನ್ನೋದು ಗ್ಯಾರಂಟಿ ಇರೋದಿಲ್ಲ. ಅದಕ್ಕಾಗಿ ಇಲ್ಲಿ ಪ್ರೈವೇಟ್ ಒಂದು ತುಂಬಾನೇ ಜನ ಮೋಸ ಮಾಡುವಂಥ ವ್ಯಕ್ತಿಗಳು ಇಲ್ಲಿ ಈ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡಿಬಿಟ್ಟು ಆ ಒಂದು ಪ್ರಾಡಕ್ಟ್ ಮೇಲೆ ಕ್ಲಿಕ್ ಮಾಡಿ ನಾವು ಅವರ ಒಂದು ವೆಬ್ಸೈಟ್ಗೆ ಹೋಗ್ತೀವಿ. ಅಲ್ಲಿಂದ ನಾವು ಪೇಮೆಂಟ್ ಮಾಡಿಬಿಟ್ಟು ಆರ್ಡರ್ ಮಾಡಿದ್ರೆ ಆ ಒಂದು ಒರಿಜಿನಲ್ ಜೆನ್ಯೂನ್ ಆದಂಥ ಆರ್ಡರ್ ನಮಗೆ ಸಿಗುತ್ತೆ ಇಲ್ಲೋ ಅಂತ ಗ್ಯಾರಂಟಿ ಇರೋದಿಲ್ಲ. ಅದಕ್ಕಾಗಿ ನೀವು ಇಲ್ಲಿ ಅಫಿಷಿಯಲ್ ಆಗಿ ಶಾಪಿಂಗ್ ಆಗಿ ಇರುವಂಥ ವೆಬ್ಸೈಟ್ಗಳಿಂದನೇ ನೀವು ಆರ್ಡರ್ ಮಾಡಿದರೆ ನಿಮಗೆ ಕಸ್ಟಮರ್ ಸಪೋರ್ಟು ಸಿಗುತ್ತೆ. ನಿಮಗೆ ಏನು ಪ್ರಾಬ್ಲಮ್ ಆದರೂ ಅಲ್ಲಿ ನೀವು ರಿಟರ್ನ್ ಕೂಡ ಮಾಡ್ಬೋದು ಅಥವಾ ರಿಫಂಡ್ ಕೂಡ ತಗೋಬೋದು. ಇಲ್ಲಿ ಯಾವುದೇ ಪ್ರೈವೇಟ್ ವೆಬ್ಸೈಟ್ನಿಂದ ಯಾವುದೇ ರೀತಿಯಲ್ಲಿ ರಿಟರ್ನ್ ಆಪ್ಷನ್ ಇರೋದಿಲ್ಲ, ರಿಫಂಡ್ ಆಪ್ಷನ್ ಇರೋದಿಲ್ಲ. ನೀವು ತುಂಬಾನೇ ಮೋಸಕ್ಕೆ ಒಳಗಾಗಬೇಕಾಗುತ್ತೆ. ಅದಕ್ಕಾಗಿ ಇಂಥ ಒಂದು ಅಟ್ರಾಕ್ಟ್ ಒಂದು ಅಟ್ರಾಕ್ಷನ್ಗೆ ನೀವು ಒಳಗಾಗಬೇಡಿ. ಮತ್ತೆ ನೀವು ಏನಾದರೂ ಶಾಪಿಂಗ್ ಮಾಡಬೇಕು ಅಂದರೆ ಹಲವಾರು ವೆಬ್ಸೈಟ್ಗಳಿದೆ ಸ್ನೇಹಿತರೆ. ಮೀಶೋ ಇರ್ಬೋದು, ಫ್ಲಿಪ್ಕಾರ್ಟ್, ಅಮೆಝಾನ್, ಬೇರೆ ಬೇರೆ ವೆಬ್ಸೈಟ್ ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ಗಳಿದೆ. ಅಲ್ಲಿಂದ ನೀವು ಆರ್ಡರ್ ಮಾಡಿಬಿಟ್ಟು ತರಿಸ್ಕೊಂಡ್ರೆ ನಿಮಗೆ ಸೇಫ್ಟಿ ಅನ್ನೋದು ಇರುತ್ತೆ. ಅದಕ್ಕಾಗಿ ಈ ಮೀಶೋ ಬಗ್ಗೆ, ಸಾರಿ ಪಿಂಟ್ರೆಸ್ಟ್ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಯಾವುದೇ ಕಾರಣಕ್ಕೂ ನೀವು ಅಲ್ಲಿ ಶಾಪಿಂಗ್ ಮಾಡೋದಕ್ಕೆ ಹೋಗಬೇಡಿ. ಅದು ಶಾಪಿಂಗ್ ಆ್ಯಪ್ ಅಲ್ವೇ ಅಲ್ಲ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ಇರ್ತೀನಿ. ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.